ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸ್ನೇಹಿತರೆ, ಇದೇ ಜೂನ್ ತಿಂಗಳು 6ನೇ ತಾರೀಕು 7ನೇ ತಾರೀಕು ಬರ್ತಾ ಇರುವ ಏಕಾದಶಿ, ಅದನ್ನು ನಾವು ನಿರ್ಜಲ ಏಕಾದಶಿ ಹೆಸರಿನಿಂದ ಕರಿತೀವಿ. ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿಗಳಿಗಿಂತ ಪಾಂಡವ ನಿರ್ಜಲ ಏಕಾದಶಿಯನ್ನ ದೊಡ್ಡದು ಅಂತ ಹೇಳಿ ಹೇಳಲಾಗತ್ತೆ. ಅಂತೀವಿ. ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿಗಳಿಗಿಂತ ಪಾಂಡವ ನಿರ್ಜಲ ಏಕಾದಶಿಯನ್ನ ದೊಡ್ಡದು ಅಂತ ಹೇಳಿ ಹೇಳಲಾಗತ್ತೆ. ಅಂದ್ರೆ ಯಾರೇ ಆಗಲಿ ಪೂರ್ಣ ಶ್ರದ್ಧೆಯಿಂದ ಈ ನಿರ್ಜಲ ಏಕಾದಶಿಯ ಆಚರಣೆಯನ್ನ ಮಾಡಿದರೆ ವರ್ಷದ ಎಲ್ಲ ಏಕಾದಶಿ ಆಚರಣೆ ಮಾಡಿದ ಪುಣ್ಯ ಕೂಡ ಪ್ರಾಪ್ತಿಯಾಗತ್ತೆ. ಮತ್ತೆ ಆ ಏಕಾದಶಿಗಳನ್ನು ನಾವು ಆಚರಣೆ ಮಾಡಿರ್ತೀವಲ್ವ ವರ್ಷದಲ್ಲಿ, ಅದರಲ್ಲಿ ನಮ್ಮಿಂದ ಏನಾದರೂ ತಪ್ಪುಗಳಾಗಿದ್ರೆ, ದೋಷಗಳಾಗಿದ್ರೆ ಈ ಒಂದು ಪಾಂಡವ ನಿರ್ಜಲ ಏಕಾದಶಿಯ ಆಚರಣೆಯನ್ನು ಶ್ರದ್ಧೆಯಿಂದ ಮಾಡಿದರೆ ಆ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ. ಹಾಗೆ ಕ್ಷಮೆ ಯಾಚನೆಯ ಮೂಲಕ ನಾವು ಈ ನಿರ್ಜಲ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಬೇಕಾಗತ್ತೆ. ವರ್ಷದಲ್ಲಿ ಬರುವ ಪ್ರತಿಯೊಂದು ಏಕಾದಶಿಗಳು ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ. ಆದರೆ ನಾವು ಅದರಲ್ಲಿ ಏನಾದರೂ ದೋಷಗಳನ್ನು ಮಾಡ್ಕೊಂಡಿರ್ತೀವಲ್ವಾ, ಏನಾದರೂ ಆ ಏಕಾದಶಿಗಳಲ್ಲಿ ನಮ್ಮಿಂದ ತಪ್ಪಾಗಿದ್ದರೆ ಆ ತಪ್ಪಿಗೆ ಕ್ಷಮೆಯನ್ನು ಯಾಚನೆ ಮಾಡಿ ಈ ಪಾಂಡವ ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡಿದರೆ ಖಂಡಿತ ವರ್ಷದಲ್ಲಿ ನಾವು ಎಲ್ಲ ಏಕಾದಶಿ ಆಚರಣೆಯನ್ನು ಮಾಡಿರ್ತೀವಲ್ವ, ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ದೋಷಗಳಾಗಿದ್ದರೆ, ತಪ್ಪುಗಳಾಗಿದ್ದರೆ ಅವೆಲ್ಲವೂ ಕೂಡ ಇಲ್ಲಿ ಕ್ಷಮೆಗೆ ಒಳಪಡ್ತವೆ. ಹಾಗಾಗಿ ಈ ಪಾಂಡವ ನಿರ್ಜಲ ಏಕಾದಶಿಯು ಬಹಳ ಮಹತ್ವಪೂರ್ಣ ಏಕಾದಶಿಯಾಗಿದೆ ಸ್ನೇಹಿತರೆ. ಹಾಗಾದರೆ ಈ ಪಾಂಡವ ನಿರ್ಜಲ ಏಕಾದಶಿ ಯಾವಾಗ ಬರ್ತಾ ಇದೆ, ಸಮಯವನ್ನು ತಿಳ್ಕೊಳ್ಳೋಣ. ಶುಭ ಗಳಿಗೆಯನ್ನು ಕೂಡ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಪಾಂಡವ ನಿರ್ಜಲ ಏಕಾದಶಿ ಪ್ರತಿ ವರ್ಷ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತದೆ. ಇದನ್ನ ವರ್ಷದ ಅತಿದೊಡ್ಡ ಪಾಂಡವ ನಿರ್ಜಲ ಏಕಾದಶಿಯ ಹೆಸರಿನಿಂದ ಕೂಡ ಕರೆಯಲಾಗತ್ತೆ. ಈ ಬಾರಿ 2 ದಿನ ಏಕಾದಶಿ ಆಚರಣೆ ಇರುತ್ತೆ. ಅಂದರೆ ಜೂನ್ ತಿಂಗಳು 6ನೇ ತಾರೀಕು 7ನೇ ತಾರೀಕು, ಅಂದರೆ ಶುಕ್ರವಾರ ಶನಿವಾರ ಇರುತ್ತೆ. ಸಾಮಾನ್ಯವಾಗಿ ಸ್ಮಾರ್ತರು ಏಕಾದಶಿಯ ಆಚರಣೆಯನ್ನು 6ನೇ ತಾರೀಕು ಶುಕ್ರವಾರ ಮಾಡ್ತಾರೆ. ಆದರೆ ವೈಷ್ಣವರು ಎರಡನೇ ದಿನ ಶನಿವಾರ ಮಾಡ್ತಾರೆ. ಎರಡೂ ದಿನ ಏಕಾದಶಿ ಆಚರಣೆಯನ್ನು ಮಾಡ್ಬೋದು. ನಿಮ್ಮ ಅನುಕೂಲತೆ ಹಾಗೆ ಸ್ಥಳದ ಆಚರಣೆಯ ಪ್ರಕಾರ, ನಿಮ್ಮ ಊರಲ್ಲಿ ಯಾವ ರೀತಿ ಆಚರಣೆಯನ್ನು ಮಾಡ್ತಾರೋ ಅದರ ಪ್ರಕಾರ ಕೂಡ ನೀವು ಏಕಾದಶಿ ಆಚರಣೆಯನ್ನು ನೀವು ಆಯ್ಕೆ ಮಾಡಿಕೊಂಡು ಮಾಡ್ಬೋದು 2 ದಿನಗಳಲ್ಲಿ ಒಂದು ದಿನವನ್ನು. ಏಕಾದಶಿ ಶುರುವಾಗುವ ಶುಭ ಮುಹೂರ್ತ ಯಾವುದು ಅಂದರೆ 5ನೇ ತಾರೀಕು, ಅಂದರೆ ಗುರುವಾರ ರಾತ್ರಿ 2:15 ಏಕಾದಶಿಯ ತಿಥಿಯ ಶುರುವಾಗುತ್ತೆ. ಏಕಾದಶಿಯ ತಿಥಿಯ ಮುಕ್ತಾಯ 7ನೇ ತಾರೀಕು ಶನಿವಾರ ಬೆಳಗ್ಗೆ 4:47 ಮುಕ್ತಾಯವಾಗುತ್ತೆ. 6ನೇ ತಾರೀಕು ಏಕಾದಶಿಯ ಆಚರಣೆಯನ್ನು ಮಾಡ್ತಾ ಇರೋರಿಗೆ ಪಾರಾಯಣ ಸಮಯ ಯಾವುದಾಗಿರುತ್ತೆ ಅಂದರೆ 7ನೇ ತಾರೀಕು ಶನಿವಾರ ಬೆಳಗ್ಗೆನೆ ನಿಮಗೆ ಪಾರಾಯಣದ ಸಮಯ ಸಿಗೋದಿಲ್ಲ. ಮಧ್ಯಾಹ್ನ 1:44 4 ಗಂಟೆ 31 ಪಾರಾಯಣ ಸಮಯ ಇರುತ್ತೆ. ಹಾಗೆ 7ನೇ ತಾರೀಕು ನಿರ್ಜಲ ಏಕಾದಶಿ ವ್ರತದ ಆಚರಣೆಯನ್ನು ಮಾಡುವವರಿಗೆ ಶುಭ ಮುಹೂರ್ತ. 7ನೇ ತಾರೀಕು ನಿರ್ಜಲ ಏಕಾದಶಿ ವ್ರತದ ಆಚರಣೆಯನ್ನು ಮಾಡುವವರಿಗೆ ಶುಭ ಮುಹೂರ್ತ ದ್ವಾದಶಿಯಲ್ಲಿರುತ್ತೆ. 7ನೇ ತಾರೀಕು ಶನಿವಾರ ಬೆಳಗ್ಗೆ 4:47 ಶುರುವಾಗುತ್ತೆ. 2025 ಜೂನ್ 8ನೇ ತಾರೀಕು ಭಾನುವಾರ ಬೆಳಗ್ಗೆ 7:17 ಮುಕ್ತಾಯವಾಗುತ್ತೆ. 7ನೇ ತಾರೀಕು ಏಕಾದಶಿ ಆಚರಣೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅದು ಅತ್ಯಂತ ವಿಶೇಷವಾಗಿರುತ್ತೆ. ಯಾಕಂದರೆ ಈ ದಿನ ಪೂರ್ಣ ದಿನ ಬಹಳ ಒಳ್ಳೆಯ ಯೋಗವಿರುತ್ತೆ. ಹಾಗೆ 7ನೇ ತಾರೀಕು ಶನಿವಾರ ಬೆಳಗಿನ ಜಾವ 5:23 9:40ವರೆಗೂ ದ್ವಿಪುಷ್ಕರ ಯೋಗ ಇರುತ್ತೆ. ಹಾಗೆ ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಇವತ್ತಿನ ದಿನ ಶುರುವಾಗುತ್ತೆ. ಬೆಳಗ್ಗೆ 9:40ದಿಂದ ಮಾರನೇ ದಿನ ಅಂದರೆ ಭಾನುವಾರ 8ನೇ ತಾರೀಕು ಬೆಳಗ್ಗೆ 5:23ವರೆಗೂ ಇರುತ್ತೆ ಸ್ನೇಹಿತರೆ. 7ನೇ ತಾರೀಕು ವೆಂಜುಲಿ ಮಹಾದ್ವಾದಶಿಯ ಆಚರಣೆಯನ್ನು ಮಾಡೋರಿಗೆ ಯಾವಾಗ ಪಾರಾಯಣ ಸಮಯ ಇರುತ್ತೆ ಅಂದರೆ ಮಾರನೇ ದಿನ 8ನೇ ತಾರೀಕು ಭಾನುವಾರ ಬೆಳಗ್ಗೆ 5:23ರಿಂದ 7:17ವರೆಗೂ ಪಾರಾಯಣದ ಸಮಯ ಇರುತ್ತೆ. ನೀರು ಕುಡಿದು ಕೂಡ ನಿರ್ಜಲ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ಬೋದು. ನೀರನ್ನು ಕೂಡ ಸೇವನೆ ಮಾಡದೆ ಕೂಡ ನಿರ್ಜಲ ಏಕಾದಶಿ ಆಚರಣೆಯನ್ನು ಮಾಡ್ಬೋದು. ಹಾಗೆ ಆಗೋದಿಲ್ಲ, ಕೆಲವರಿಗೆ ತುಂಬ ಹುಷಾರಿರೋದಿಲ್ಲ, ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಹಾಲು ಹಣ್ಣು ಸಾತ್ವಿಕ ಪದಾರ್ಥಗಳನ್ನು ಸೇವನೆ ಮಾಡಿ ಈ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ಬೋದು. ಹಾಗಾದರೆ ಈ ಸಾರಿ ಏಕಾದಶಿ 2 ದಿನ ಯಾಕೆ ಆಚರಣೆಯನ್ನು ಮಾಡಬೇಕು ಅಂದರೆ ಇಲ್ಲಿ ಕೇಳಿ. ವಾಸ್ತವವಾಗಿ ಈ ಪಾಂಡವ ನಿರ್ಜಲ ಏಕಾದಶಿ ಆಚರಣೆ ಒಂದೇ ದಿನ ಇದೆ, ಆದರೆ 2 ದಿನ ಮಾಡಲಾಗುತ್ತದೆ. ಯಾಕಂದರೆ ಈ ಬಾರಿ ವೆಂಜುಲಿ ಮಹಾದ್ವಾದಶಿ ಬರ್ತಾ ಇದೆ. ವರ್ಷದಲ್ಲಿ 8 ಮಹಾದ್ವಾದಶಿಗಳು ಬರ್ತವೆ. ಹಾಗಾಗಿ ವೈಷ್ಣವ ಭಕ್ತರು ಏಕಾದಶಿ ದಿನ ಈ ಏಕಾದಶಿ ವ್ರತದ ಆಚರಣೆಯನ್ನು ತ್ಯಾಗ ಮಾಡಿಬಿಡ್ತಾರೆ. ತ್ಯಾಗ ಮಾಡಿ ವೆಂಜುಲಿ ಮಹಾದ್ವಾದಶಿ ದಿನವೇ ವ್ರತದ ಪಾಲನೆ ಮಾಡ್ತಾರೆ. ಗರ್ಗ ಸಂಹಿತದಲ್ಲಿ ತಿಳಿಸಿದ ಪ್ರಕಾರ ಯಾವ ವ್ಯಕ್ತಿ 10,000 ವರ್ಷಗಳವರೆಗೆ ತಪಸ್ಸನ್ನು ಆಚರಿಸಿರ್ತಾರಲ್ಲ ಅಂತಹ ಫಲ ನಾವು ಒಂದೇ ದಿನ ಈ ವೆಂಜುಲಿ ಮಹಾದ್ವಾದಶಿಯ ದಿನ ವ್ರತದ ಆಚರಣೆಯನ್ನು ಮಾಡಿ ಫಲವನ್ನು ಪಡ್ಕೊಳ್ಬೋದು. ಹಾಗಾಗಿ ವೈಷ್ಣವರು ಏಕಾದಶಿ ಆಚರಣೆಗಿಂತ ವೆಂಜುಲಿ ದ್ವಾದಶಿ ಆಚರಣೆಯನ್ನು ಮಾಡಲಿಕ್ಕೆ ಇಷ್ಟಪಡ್ತಾರೆ. ಇದು ಮಹತ್ವಪೂರ್ಣ ಕೂಡ ಆಗಿದೆ, ಹಾಗೆ ಫಲ ಕೂಡ ಪ್ರಾಪ್ತಿ ಮಾಡಿಕೊಡುತ್ತೆ. ಹಾಗೆ ಈ ದಿನ ತುಂಬ ಆಚರಣೆ ಮಾಡೋರು ಇದ್ದಾರೆ ಸ್ನೇಹಿತರೆ. ಇಂತಹ ಮಹಾದ್ವಾದಶಿಯ ಯೋಗ ಬಂದಿದೆಯಲ್ಲ, ಹಾಗಾಗಿ ವೈಷ್ಣವರು ಏಕಾದಶಿಯನ್ನು ಪರಿತ್ಯಾಗ ಮಾಡಿ ದ್ವಾದಶಿಯ ದಿನವೇ ಅದರ ಆಚರಣೆಯನ್ನು ಮಾಡ್ತಾರೆ. ವಿವರಣೆ ಕೂಡ ಹೀಗಿದೆ. ಪುರುಷೋತ್ತಮನಾದ ಶ್ರೀಕೃಷ್ಣನು ಹೀಗೆ ಹೇಳ್ತಾರೆ, ಒಂದು ಕ್ಷಣವಾದರೂ ದ್ವಾದಶಿ ತ್ರಯೋದಶಿಯಲ್ಲಿ ಸಮ್ಮಿಲನಗೊಂಡರೆ ಜನರು ಏಕಾದಶಿಯ ತ್ಯಾಗವನ್ನು ಮಾಡಿ ಮಾರನೇ ದಿನ ಬಂದಿರುವ ದ್ವಾದಶಿಯ ಆಚರಣೆಯನ್ನು ಉಪವಾಸವನ್ನು ಮಾಡಿ ವ್ರತದ ಆಚರಣೆಯನ್ನು ಮಾಡಬೇಕು. ಆಗ ಅವರು ಪೂರ್ಣ ಪ್ರಮಾಣದ ಫಲವನ್ನು ಪ್ರಾಪ್ತಿ ಮಾಡ್ಕೊಳ್ತಾರೆ. ಹಾಗೆ ಅವರು ವರ್ಷದಲ್ಲಿ ಮಾಡಿರುವ ಎಲ್ಲ ಏಕಾದಶಿಗಳಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ ಅದಕ್ಕೆ ಕ್ಷಮೆ ಕೂಡ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಸ್ವಯಂ ಶ್ರೀಕೃಷ್ಣರೇ ಉತ್ತರವನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದು ಭಾರತದಲ್ಲಿದ್ದವರಿಗೆ ಮಾತ್ರ ನಮಗೆ 2 ದಿನದ ಆಚರಣೆ ಸಿಗುತ್ತೆ. ಆದರೆ ಭಾರತ ಬಿಟ್ಟು ಬೇರೆ ದೇಶದವರು ಆಚರಣೆಯನ್ನು ಮಾಡ್ತೀರಾ ಅಂದರೆ ಅದು 6ನೇ ತಾರೀಕೆ ಆಚರಣೆ ಮಾಡಬೇಕಾಗತ್ತೆ. ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ, ಅರ್ಥ ಆಗುವಂತೆ ತಿಳಿಸಿದ್ದೀನಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಯಾವುದೇ ರೀತಿ ಸಂದೇಹ ಇಲ್ಲದೆ ನೀವು 2 ದಿನ ಕೂಡ ಆಚರಣೆಯನ್ನು ಮಾಡೋರು ಮಾಡ್ಬೋದು. ಶಕ್ತರು ಆಗೋದಿಲ್ಲ ಅಂದರು ಶನಿವಾರ ಮಾಡಿದರೂ ಒಳಿತೆ, ಶುಕ್ರವಾರ ಮಾಡಿದರೂ ಒಳಿತೆ. ಶುಕ್ರವಾರ ಮಾಡಿದವರಿಗೆ ಏಕಾದಶಿ ವ್ರತದ ಆಚರಣೆಯ ಪುಣ್ಯ ಫಲ ಪ್ರಾಪ್ತಿಯಾಗತ್ತೆ. 7ನೇ ತಾರೀಕು ಶನಿವಾರ ಆಚರಣೆ ಮಾಡಿದವರಿಗೆ ಅದು ಶ್ರೀಕೃಷ್ಣನು ಹೇಳಿದಂತೆ ಅದರದ್ದೇ ಆದ ಫಲವನ್ನು ಪ್ರಾಪ್ತಿ ಮಾಡಿಕೊಡುತ್ತೆ ಸ್ನೇಹಿತರೆ. 2 ದಿನ ಆಚರಣೆ ಅದರದ್ದೇ ಆದ ವಿಶೇಷತೆಯನ್ನು ಹೊಂದಿದೆ. ನಿಮಗೆ ಯಾವ ದಿನ ಆಚರಣೆ ಮಾಡಲಿಕ್ಕೆ ಸಹಾಯವಾಗುತ್ತೋ ನೀವು ಇರುವ ಊರಿನ ಪ್ರಕಾರ ಖಂಡಿತವಾಗಿ ಅದರ ಪ್ರಕಾರ ನೀವು ಆಚರಣೆಯನ್ನು ಮಾಡ್ಬೋದು. ಉಪವಾಸದ ನಿಯಮ ನಿಮಗೆ ಗೊತ್ತಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ತಿಳಿಸಿದ್ದೀನಿ. ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಾತ್ವಿಕ ಆಹಾರವನ್ನು ತಗೊಳ್ಳಿ. ಹಣ್ಣು, ಹಾಲನ್ನು, ನೀರನ್ನು ತಗೊಂಡು ನೀವು ವ್ರತದ ಆಚರಣೆಯನ್ನು ಮಾಡ್ಬೋದು.
ಆಗತ್ತೆ, ನಾವು ಶಕ್ತರು, ಏಕಾದಶಿ ಆಚರಣೆಯನ್ನು ನಾವು ಮಾಡ್ತೀವಿ ಅಂದರು ನಿರ್ಜಲವಾಗಿ ಕೂಡ ನೀವು ಏಕಾದಶಿ ಆಚರಣೆಯನ್ನು ಮಾಡ್ಬೋದು, ನೀರು ಕುಡಿದು ಕೂಡ ಮಾಡ್ಬೋದು ಸ್ನೇಹಿತರೆ. ಡೇಟ್ ಆದಾಗ ಕೂಡ ಏಕಾದಶಿಯ ಆಚರಣೆಯನ್ನು ಮಾಡಬಹುದಾ? ಖಂಡಿತ ಮಾಡಬಹುದು. ಪೂಜೆಯ ಆಚರಣೆಯನ್ನು ಮಾಡಬಾರ್ದು, ದೇವರ ಕೋಣೆಯನ್ನು ಪ್ರವೇಶ ಮಾಡಬಾರ್ದು, ಯಾವುದೇ ದೇವರ ವಿಗ್ರಹಗಳನ್ನು ಮುಟ್ಟಬಾರ್ದು. ಅದೇ ನಾವು ನಾಮಸ್ಮರಣೆಯನ್ನು ಕೂಡ ಮಾಡ್ಬೋದು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತೇಳಿ ನಿರಂತರವಾಗಿ ಈ ಮಂತ್ರದ ಜಪವನ್ನು ಮಾಡ್ತಾ ನಾವು ಏಕಾದಶಿಯ ಆಚರಣೆಯನ್ನು ಉಪವಾಸವಿದ್ದು ಮಾಡ್ಬೋದು. ನಾವು ಡೇಟ್ ಆದಾಗ ಕೂಡ ಸ್ನೇಹಿತರೆ ಯಾವುದೇ ರೀತಿ ದೋಷ ಇರೋದಿಲ್ಲ. ಆದರೂ ಮನೆಯಲ್ಲಿ ತೀರ್ಕೊಂಡು ಒಂದಿನ ಆಗಿದೆ, 2 ದಿನ ಆಗಿದೆ, 3 ದಿನ ಆಗಿದೆ, ನಾವು ಮಾಡಬಹುದಾ ಅಂದರೆ ಖಂಡಿತವಾಗಿ ಉಪವಾಸದ ಆಚರಣೆ ಮತ್ತು ಭಗವಂತನ ನಾಮಸ್ಮರಣೆಯ ಆಚರಣೆಯನ್ನು ಮಾಡ್ಬೋದು. ಯಾವುದೇ ಕಾರಣಕ್ಕೂ ಪೂಜೆಯನ್ನು ಮಾಡಬಾರ್ದು, ದೇವರನ್ನು ಮುಟ್ಟಬಾರ್ದು, ದೀಪವನ್ನು ಬೆಳಗಬಾರ್ದು. ನಿಯಮ ನಿಷ್ಠೆ ಇರಬೇಕು, ಇಲ್ಲ ಅಂತಲ್ಲ, ಆದರೆ ಭಕ್ತಿಯ ಭಾವಕ್ಕೆ ಅತ್ಯಂತ ಪ್ರಸನ್ನಗೊಳ್ತಾರೆ ಭಗವಂತ. ಹಾಗಾಗಿ ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಒಳ್ಳೆಯದನ್ನು ಯೋಚಿಸ್ತಾ, ಒಳ್ಳೆಯದನ್ನು ಬಯಸ್ತಾ, ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ನೀವು ಏಕಾದಶಿ ಆಚರಣೆಯನ್ನು ಮಾಡಿದರೆ ಖಂಡಿತವಾಗಿ ಪೂರ್ಣ ಪ್ರಮಾಣದ ಫಲವನ್ನು ಪ್ರಾಪ್ತಿ ಮಾಡ್ಕೊಳ್ತೀರಾ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟ ಹಾಗೆ ಈ ದಿನ ತುಳಸಿ ಮತ್ತು ಪುಷ್ಪಗಳಿಂದ ಲಕ್ಷ್ಮೀನಾರಾಯಣರನ್ನು ಅರ್ಚಿಸಬೇಕು. ಹಾಗೆ ತುಳಸಿಯ ಮುಂದೆ 2 ತುಪ್ಪದ ದೀಪಗಳನ್ನು ಬೆಳಗಿಸಿ, ತುಪ್ಪದ ದೀಪಗಳನ್ನು ಬೆಳಗಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಕೊಬ್ಬರೆಣ್ಣೆಯನ್ನು ಬಳಸಿ ಕೂಡ 2 ದೀಪಗಳನ್ನು ಬೆಳಗಿಸಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗತ್ತೆ. ಏಕಾದಶಿಯ ಆಚರಣೆ ಮನುಷ್ಯನ ಮಾನಸಿಕ ಒತ್ತಡವನ್ನು ನಿವಾರಣೆ ಮಾಡುತ್ತೆ, ಪಾಪವನ್ನು ಕೂಡ ನಿವಾರಣೆ ಮಾಡುತ್ತೆ. ಹಾಗೆ ಅನೇಕ ರೀತಿಯ ಸದೃಢತೆಯನ್ನು ಮನಸ್ಸಿಗೆ ಮಾನಸಿಕವಾಗಿ ತಂದುಕೊಡುತ್ತೆ ಸ್ನೇಹಿತರೆ. ಈ ದಿನ ಕೂಡ ನೀವು ದೇವರಿಗೆ ಪಾಯಸ, ಸಜ್ಜಿಗೆ, ಹಾಲು, ಹಣ್ಣು ನೈವೇದ್ಯವನ್ನು ಮಾಡ್ಬೋದು, ಅದನ್ನು ಸ್ವೀಕಾರ ಮಾಡ್ಬೋದು ಕೂಡ. ಹಾಗೆ ಅನ್ನವನ್ನು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಬಾರ್ದು. ಮದ್ಯಪಾನ ಆಗಿರ್ಬೋದು, ಮಾಂಸಾಹಾರ ಆಗಿರ್ಬೋದು, ಹಾಗೆ ಕೆಟ್ಟ ಮಾತುಗಳನ್ನಾಗಿರ್ಬೋದು, ಯಾವುದೇ ಕಾರಣಕ್ಕೂ ಈ 2 ದಿನಗಳು ಆಡಬಾರ್ದು ಸ್ನೇಹಿತರೆ. 2 ದಿನ ಅಂತಲ್ಲ, ಯಾವಾಗಲೂ ಕೂಡ ನಾವು ಇವುಗಳನ್ನು ತ್ಯಜಿಸೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಅಭಿವೃದ್ಧಿಯನ್ನು ಕಾಣ್ತೀವಿ. ಹಾಗೆ ಸಾತ್ವಿಕ ಮನೋಭಾವ ನಮ್ಮ ಜೊತೆ ಮೂಡ್ತಾ ಹೋಗುತ್ತೆ ಸ್ನೇಹಿತರೆ. ಸಾತ್ವಿಕ ಮನೋಭಾವದಿಂದ ನಮ್ಮ ಮನಸ್ಸು, ನಮ್ಮ ಮನೆ ಕೂಡ ಬೆಳಗತ್ತೆ. ಹಾಗೆ ದಾನದ ವಿಚಾರಕ್ಕೆ ಬಂದರೆ ಈ ದಿನ ನೀವು ಪಶು ಪಕ್ಷಿಗಳಿಗಾಗಿರ್ಬೋದು, ನಿಸ್ಸಹಾಯಕರಿಗಾಗಿರ್ಬೋದು, ನೀವು ಯಾವುದಾದ್ರೂ ಒಂದು ರೀತಿಯಲ್ಲಿ ದಾನ ಧರ್ಮದ ಸೇವೆಯನ್ನು ಮಾಡ್ಬೋದು. ಅನ್ನದಾನ, ನೀರಿನ ದಾನ, ವಸ್ತ್ರದಾನ ಕೂಡ ಇವತ್ತಿನ ದಿನ ನಿಮ್ಮ ಯೋಗ್ಯತಾ ಅನುಸಾರವಾಗಿ ನೀವು ಖಂಡಿತವಾಗಿಯೂ ಮಾಡ್ಬೋದು. ಅನಾಥ ಮಕ್ಕಳಿಗೆ ಹೋಗಿ ನಿಮ್ಮ ಕೈಲಾದ ಸೇವೆಯನ್ನು ಮಾಡ್ಬೋದು. ಯಾವುದೇ ಸೇವೆ ಆಗಲಿ, ಪೂಜೆ ಆಗಲಿ, ವ್ರತ ಆಗಲಿ, ನಾಮಸ್ಮರಣೆ ಆಗಲಿ ಎಂದಿಗೂ ಕೂಡ ವ್ಯರ್ಥ ಆಗೋದಿಲ್ಲ. ಅದು ನಿಮ್ಮ ಕಷ್ಟ ಕಾಲಕ್ಕೆ ಪುಣ್ಯದ ರೀತಿಯಲ್ಲಿ ಬಂದು ಕೈ ಹಿಡಿಯುತ್ತೆ. ಯಾವುದೇ ವಿಚಾರದಲ್ಲೇ ತಗೊಂಡ್ರೆ ಒಂದು ಪರಿಪೂರ್ಣತೆಯ ಶರಣಾಗತಿಯನ್ನು ಹೊಂದಿ ನಾವು ನಿಸ್ವಾರ್ಥದಿಂದ ಒಂದು ಸೇವೆಯನ್ನು ಮಾಡಿದಾಗ ನಮ್ಮ ಜೀವನದ ಅಭಿವೃದ್ಧಿಗೆ ದಾರಿ ಮಾಡಿಕೊಡುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.